ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಒಂದೇ ದಿನದಲ್ಲಿ 5 ಸುಪ್ರಸಿದ್ಧ ಪ್ರವಾಸಿ ತಾಣಗಳನ್ನ ನೋಡ್ಕೊಂಬರ್ಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅದು ಎಲ್ಲಿಂದ ಅಂತೀರಾ? ಬೆಂಗಳೂರಿಂದ. ಇದು ಸಾಧ್ಯನಾ? ಎಲ್ಲಿಂದ ಎಲ್ಲಿಗೆ ಹೋದ್ರೆ ಹತ್ರ ಆಗುತ್ತೆ, ಎಲ್ಲಿ ಊಟ ಮತ್ತೆ ಪಾರ್ಕಿಂಗ್ ಸಿಗುತ್ತೆ, ಎಷ್ಟು ದೂರ ಆಗುತ್ತೆ, ಯಾವ ದಾರಿಯಿಂದ ಹೋದ್ರೆ ಹತ್ರ ಆಗುತ್ತೆ, ಮತ್ತೆ ಅಲ್ಲಿಗೆ ಹೋಗ್ಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ, ಈ ಎಲ್ಲ ಮಾಹಿತಿ ಒಂದೇ ವಿಡಿಯೋದಲ್ಲಿ 5 ಸುಪ್ರಸಿದ್ಧ ಪ್ರವಾಸಿ ತಾಣಗಳ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ. ಇದು ಸಾಧ್ಯನಾ? ಈ 5 ಪ್ರವಾಸಿ ತಾಣಗಳು, ಬೆಟ್ಟ ಗುಡ್ಡ ದೇವಸ್ಥಾನಗಳು, ಬನ್ನಿ ಹೋಗೋಣ. ನನಗೂ ಕೂಡ ಕುತೂಹಲ ಇದೆ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಈ ವಿಡಿಯೋವನ್ನ ಕಂಪ್ಲೀಟಾಗಿ ನೋಡಿ, ಜೊತೆಗೆ ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋವನ್ನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ ಹೋಗೋಣ.
ಮೊದಲಿಗೆ ಬೆಂಗಳೂರಿಂದ ನಮ್ಮ ಪ್ರಯಾಣ ಕೈವಾರದ ಕಡೆಗೆ 2 ಗಂಟೆ ತೋರಿಸ್ತಾ ಇದೆ, 66 ಕಿಲೋಮೀಟರ್ ಇದೆ. KR Puram ಇಂದ ಹೊಸಕೋಟೆ ನಂದಗುಡಿ ಮೂಲಕ H cross ಇಂದ ಕಡಪ ಬೆಂಗಳೂರು ಹೈವೇಲಿ ಕೈವಾರ ಕ್ರಾಸ್ನಿಂದ ಲೆಫ್ಟಿಗೆ ತಗೊಂಡ್ರೆ ವಿಶ್ವ ಪ್ರಸಿದ್ಧ ಕೈವಾರ ತಾತಯ್ಯನವರ ದೇವಸ್ಥಾನ ಸಿಗುತ್ತೆ. ಪ್ರಪಂಚದ ಕೆಲವೇ ಕೆಲವು ತತ್ವಜ್ಞಾನಿಗಳಲ್ಲಿ ಪ್ರಸಿದ್ಧರಾದ ಯೋಗಿ ನಾರಾಯಣ ತಾತಯ್ಯನವರ ಮಠ ಸಿಗುತ್ತೆ. ಇಲ್ಲಿನ ವಿಶೇಷ ಏನು ಅಂದ್ರೆ 1726ರಿಂದ 1836ರವರೆಗೆ 110 ವರ್ಷಗಳ ಪೂರ್ಣ ಜೀವನ ಮತ್ತು ಸಮಾಜ ಸೇವೆ, ಹಿತವಚನ, ಪ್ರಮುಖವಾಗಿ ಕಾಲಜ್ಞಾನ ಮತ್ತು ಕೌಟುಂಬಿಕ ಜೀವನ ನಡೆಸಿದ ಎಲ್ಲ ವಿಚಾರಗಳನ್ನು ನೀವಿಲ್ಲಿ ತಿಳಿಬೋದು. ಯಾರ ಬಗ್ಗೆ ಅಂತೀರಾ? ಕೈವಾರದ ತಾತಯ್ಯನವರ ಬಗ್ಗೆ. ಎಂತಹ ಚಂಚಲ ಮನಸ್ಸಿದ್ದರೂ ಏಕಾಂತ ಧ್ಯಾನ ಮತ್ತು ಮೌನ ವಹಿಸುವ ಅದ್ಭುತ ತಾಣ ಈ ಕೈವಾರ. ಜೊತೆಗೆ ಪೌರಾಣಿಕ ಕಥೆಗಳಲ್ಲಿ ಕಂಡುಬರುವ ಭೀಮ ಬಕಾಸುರರ ಬೆಟ್ಟ ನಿಮಗೆ ಕಾಣ್ತಾ ಇದೆ. ಅದು ದೇವಸ್ಥಾನದ ಮುಂಭಾಗದಿಂದ 300 ಮೀಟರ್ ಹೋದ್ರೆ ಸಾಕು ಸಿಗುತ್ತೆ. ಮೈ ಜುಮ್ಮೆನ್ನಿಸುವಂತಹ ಈ ಬೆಟ್ಟದ ಸಂಪೂರ್ಣ ವಿಡಿಯೋವನ್ನ ಹಿಂದೆ ಮಾಡಿದ್ದೇನೆ, ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿದೆ, ನೀವು ವಿಡಿಯೋ ಆದ್ಮೇಲೆ ನೋಡಿ. ಸ್ನೇಹಿತರೆ, ತಾತಯ್ಯನವರ ಕಾಲಜ್ಞಾನ ಯಾವ ರೀತಿ ಇತ್ತು ಅಂದ್ರೆ 17ನೇ ಶತಮಾನದಲ್ಲಿ ಹೇಳಿರುವಂತಹ ಮಾತಿದು. ಮುಂದೆ ಅಮೃತ ಸಮಾನವಾದ ಹಾಲು ಮಜ್ಜಿಗೆ ಪಾನಕವನ್ನ ಕರೆದುಕೊಟ್ಟರೂ ಕುಡಿಯಲ್ಲ, ವಿಷದಂತಹ ಸಾರಾಯಿ ಅಂಗಡಿಯನ್ನ ಮುಂದೆ ಜನರಿಲ್ಲದ ಸಮಯವಿಲ್ಲ ಅಂತ ಹೇಳಿದ್ದ ತಾತಯ್ಯನವರ ಮಾತನ್ನ ವೈನ್ಸು, ಬಾರು, ರೆಸ್ಟೋರೆಂಟ್ಗಳ ಮುಂದೆ ಇವತ್ತು ನಾವು ಜನಗಳು ನೋಡಿದ್ರೆ ತಿಳಿಯುತ್ತೆ ನಮ್ಗೆ ಆ ಕಾಲಜ್ಞಾನ ನಿಜ ಅಂತ. ವೆಹಿಕಲ್ ಪಾರ್ಕಿಂಗ್ ಏನ್ ತೊಂದರೆ ಇಲ್ಲ, ದೇವಸ್ಥಾನಕ್ಕೆ ಬರೋ ಎಂಟ್ರೆನ್ಸ್ ಅಲ್ಲೇ ವೆಹಿಕಲ್ ಪಾರ್ಕಿಂಗ್ ಕೂಡ ಇದೆ. ಇಂತಹ ಪುಣ್ಯಸ್ಥಾನದಲ್ಲಿ ಊಟ ಮಾಡ್ಲಿಕ್ಕೆ ಅಥವಾ ಪ್ರಸಾದ ತಿನ್ಲಿಕ್ಕೆ ಅದೃಷ್ಟ ಮಾಡಿರ್ಬೇಕು. ಇಲ್ಲೂ ಕೂಡ ಅನ್ನದಾನ ಇದೆ. ಮಧ್ಯಾಹ್ನ 12:30ರಿಂದ 2:30 ತನಕ ಮತ್ತೆ ರಾತ್ರಿ 7:30ರಿಂದ 8:30 ತನಕ ಊಟ ಸಿಗುತ್ತೆ. ವಿಶೇಷ ದಿನಗಳಲ್ಲಿ ದಿನಪೂರ್ತಿ ಅನ್ನದಾನ ಇರುತ್ತೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಅಮರನಾರಾಯಣ ದೇವಸ್ಥಾನ ಸಿಗುತ್ತೆ. ಕೈವಾರ ತಾತಯ್ಯನವರು ಪೂಜಿಸ್ತಿದ್ದಂತಹ ದೇವಸ್ಥಾನ ಇದು. ಈ ದೇವಸ್ಥಾನದ ಎದುರು ಭಾಗದಲ್ಲೇ ಭೀಮ ಬಕಾಸುರರ ಬೆಟ್ಟ ಇದೆ. ಅಲ್ಲಿನ ಕಮಾನಿನಲ್ಲಿ ಪಾಂಡವರೈವರು ಕೂಡ ಲಿಂಗಗಳನ್ನ ಪೂಜಿಸ್ತಾ ಇರುವಂತಹ ಚಿತ್ರಗಳನ್ನ ನೀವು ನೋಡ್ಬೋದು. ಅಲ್ಲಿಂದ ಅರ್ಧ ಕಿಲೋಮೀಟರ್ ಮುಂದೆ ಬಂದ್ರೆ ಕೈವಾರ ತಾತಯ್ಯನವರು ತಪಸ್ಸು ಮಾಡ್ತಿದ್ದಂತಹ ಸ್ಥಳ ಇದೆ. ಅಲ್ಲಿಗೆ ಎಂಟ್ರೆನ್ಸ್ ಫೀ ಇದೆ. ಮಕ್ಳಿಗೆ 5 ರೂಪಾಯಿ, ದೊಡ್ಡವ್ರಿಗೆ 10 ರೂಪಾಯಿ. ಅರಣ್ಯ ಇಲಾಖೆ ಇದನ್ನ ಮೇಂಟೈನ್ ಮಾಡ್ತಾ ಇದೆ.
ಸ್ನೇಹಿತರೆ, ಮುಂದೆ ಎಲ್ಲಿಗೆ ಹೋಗ್ತೀವಿ ಅನ್ನೋ ಕುತೂಹಲ ಅಲ್ವಾ? ಮುಂದಿನ ಪ್ರಯಾಣ ಕೈಲಾಸಗಿರಿಗೆ. ಕೈವಾರದಿಂದ ಕೇವಲ 9 ಕಿಲೋಮೀಟರ್ ಆಗುತ್ತೆ, ಅರ್ಧ ಗಂಟೆ ಅಷ್ಟೇ ಪ್ರಯಾಣ. ಸಿಟಿಯ ಯಾಂತ್ರಿಕ ಜೀವನದಲ್ಲಿ ಬೇಸತ್ತ ಎಲ್ಲರಿಗೂ ಹಳ್ಳಿಯನ್ನು ನೋಡಿದರೆ ಅದ್ಭುತವಾಗಿ ಕಾಣುತ್ತೆ. ಕೈಲಾಸಗಿರಿ ಅನ್ನೋದು ಒಂದು ಕಲ್ಲಿನ ಬೆಟ್ಟ ಅಷ್ಟೇ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನಲ್ಲಿದೆ. ಈ ದೇವಸ್ಥಾನದ ಸುತ್ತಮುತ್ತಲಿನ ಬೆಟ್ಟಗಳು ಹಸಿರಿದ್ರಂತೂ ಸುಂದರ ಮತ್ತು ಮಳೆಗಾಲದಲ್ಲಿ ಇಲ್ಲಿಗೆ ಬಂದ್ರಂತೂ ತುಂಬ ಸುಂದರವಾಗಿರ್ತದೆ. ಇದ್ರ ಪಕ್ಕದಲ್ಲೇ, ಈ ಬೆಟ್ಟದ ಪಕ್ಕದಲ್ಲೇ ಒಂದು ಜರಿ ಕೂಡ ಹರಿತಾ ಇರುತ್ತೆ. ಇಲ್ಲಿ ಭಯ ಒಂದೇ ಒಂದು ಏನಂದರೆ ನಮ್ಮ ಪೂರ್ವಜರಾದ ಕೋತಿಗಳ ಕಾಟ ಜಾಸ್ತಿ ಇರುತ್ತೆ, ತುಂಬ ಎಚ್ಚರವಾಗಿರಬೇಕು. ಈ ಬೆಟ್ಟದ ವಿಶೇಷತೆ ಏನು ಅಂದರೆ ದೊಡ್ಡ ಕಲ್ಲಿನ ಬೆಟ್ಟ ಅಷ್ಟೇ. ಇದನ್ನು ಮ್ಯಾನ್ ಮೇಡ್ ಕೇವ್ ಅಂತ ಕೂಡ ಕರೀತಾರೆ. ಈ ಬೆಟ್ಟದ ಒಳಗಡೆ ಒಂದು ಮದುವೆ ಮಾಡುವಷ್ಟು ಜಾಗ, ಕಲ್ಯಾಣ ಮಂಟಪದಷ್ಟು ಜಾಗವನ್ನು ಮಾಡಿದ್ದಾರೆ. ಇತ್ತೀಚೆಗೆ ತುಂಬ ಜನ ಪ್ರವಾಸಿಗರು ಬರುವಂತಹ ಈ ಕೈಲಾಸಗಿರಿಯ ಒಳಗಡೆ ಹೋಗಿ ಒಂದು ಸಾರಿ ಮಾತಾಡಿದರೆ ಏಳೆಂಟು ಸಾರಿ ಕೇಳಿಸೋಂತಹ ಪ್ರತಿಧ್ವನಿ ಬರೋದು ತುಂಬ ವಿಶೇಷ ಇದರಲ್ಲಿ. ಸ್ನೇಹಿತರೆ, ಬನ್ನಿ ಬೆಟ್ಟದ ಒಳಗಡೆ ಪ್ರವೇಶ ಮಾಡೋಣ. ಬೆಟ್ಟದ ಒಳಗಡೆ ಪ್ರವೇಶ ಮಾಡ್ತಿದ್ದಂತೆ ಗುಹೆಯಂಥ ಜಾಗ ಸಿಗುತ್ತೆ. ಇದ್ರೊಳಗಡೆ ಹೋಗ್ತಾ ಇದ್ರೆ ಇನ್ ಕೇಸ್ ಜನ ಇಲ್ಲ ಅಂತ ಅಂದರೆ ಭಯ ಬೀಳೋದಂತೂ ಗ್ಯಾರಂಟಿ. ಜನ ಇದ್ದರೆ ಏನು ಸಮಸ್ಯೆ ಇಲ್ಲ. ಒಳಗಡೆ ಲೈಟ್ಗಳೆಲ್ಲ ಹಾಕಿರ್ತಾರೆ. ವಿಶೇಷವಾದ ಕೆತ್ತನೆಗಳನ್ನು ನೀವು ಇದ್ರೊಳಗಡೆ ನೋಡ್ಬೋದು. ಒಳಗಡೆ ಇರುವಂತಹ ಕಲ್ಯಾಣ ಮಂಟಪವನ್ನು ನೀವು ನೋಡಿದರೆ ಮತ್ತೆ ಅಲ್ಲಿ ಮಾತಾಡಿದರೆ ಅನೇಕ ಸಾರಿ ಎಕೋ ಬರುವಂತಹ ವಿಶೇಷತೆಗಳು ಇಲ್ಲಿ ಜಾಸ್ತಿ ಇದ್ದಾವೆ. ಅನೇಕ ದೇವಸ್ಥಾನಗಳಲ್ಲಿ ಕೆತ್ತಿರ್ತಾರಲ್ಲ, ಅದೇ ರೀತಿ ವಿಗ್ರಹಗಳನ್ನು ಕೂಡ ಇದರಲ್ಲೂ ಕೆತ್ತಿದ್ದಾರೆ. ಮತ್ತು ವಿಶೇಷವಾದ ಗಣೇಶನ ಮೂರ್ತಿ, ಈಶ್ವರನ ಮೂರ್ತಿ, ಮತ್ತು ಲಕ್ಷ್ಮಿಯ ಮೂರ್ತಿ, ಸರಸ್ವತಿ, ಪಾರ್ವತಿ ಇಂತಹ ಅನೇಕ ಕೆತ್ತನೆಗಳನ್ನು ಕೆತ್ತಿರೋದು ವಿಶೇಷ. ವಿಶೇಷ ದಿನಗಳಲ್ಲಿ ಇಲ್ಲೂ ಕೂಡ ಅನ್ನದಾನ ಮಾಡ್ತಾರೆ. ಜೊತೆಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಈ ಬೆಟ್ಟದ ಪಕ್ಕದಲ್ಲೇ ಅಂಬಾಜಿ ದುರ್ಗ ಅಂತ ಇದೆ. ಸಾವಿರಾರು ವರ್ಷ ಹಳೆಯ ಆಂಜನೇಯ ಸ್ವಾಮಿ ಮತ್ತೆ ಈಶ್ವರ ದೇವರು ಇರುವಂತಹ ಬೆಟ್ಟದ ಮೇಲೆ ಹೋಗೋದೇ ಮತ್ತೆ ಚಾರಣ ಮಾಡೋದೇ ಒಂದು ಅದ್ಭುತವಾದ ಅನುಭವ ಅಂತ ಅನ್ಕೋತೀನಿ. ಸಮಯವಿದ್ರೆ ಹೋಗಿ ಬನ್ನಿ. ಮುಂದೆ ಯಾವುದು ಅಂತ ಯೋಚಿಸ್ತಿದ್ದೀರಾ? ಕೋಲಾರದ ಅಂತರಗಂಗೆ. ಇಲ್ಲಿಂದ 40 ಕಿಲೋಮೀಟರ್ ದೂರ ಆಗುತ್ತೆ. 1.25 ಗಂಟೆ ಬೇಕು. ಕೋಲಾರ ನಗರದಿಂದ ಕೆಲವೇ ಕಿಲೋಮೀಟರ್ ದೂರ ಇರುವಂತಹ ಇಲ್ಲಿಗೆ ಬಂದು ಪಾರ್ಕಿಂಗ್ ಮಾಡಿದ ತಕ್ಷಣ ಕೋತಿಗಳು ನಿಮಗೆ ಸ್ವಾಗತ ಮಾಡ್ತವೆ. ಸುಮಾರು ಅರ್ಧ ಕಿಲೋಮೀಟರ್ ಮೆಟ್ಲುಗಳನ್ನು ಹತ್ತುತ್ತಾ ಹೋಗಬೇಕು. ಅಲ್ಲೂ ಕೂಡ ಕೋತಿಗಳ ಸಮಸ್ಯೆ ಹಾವಳಿ ಇದ್ದೇ ಇರ್ತದೆ. ಆ ಅರ್ಧ ಕಿಲೋಮೀಟರ್ ಜರ್ನಿ ಆದಮೇಲೆ ನಿಮಗೆ ಪ್ರಸಿದ್ಧವಾದ ಕಾಶಿ ವಿಶ್ವನಾಥ ದೇವಸ್ಥಾನ ಸಿಗ್ತದೆ. ಅಲ್ಲಿನ ನಂದಿ ಮತ್ತು ಗಣೇಶ ದೇವಸ್ಥಾನಗಳು ನಿಮ್ಮನ್ನ ಆಕರ್ಷಿಸುತ್ತವೆ. ಇಲ್ಲಿ ಉದ್ಭವಿಸುವಂತಹ ಗಂಗೆಯನ್ನ ನೂರಾರು ಜನ ಪರೀಕ್ಷೆ ಮಾಡಿದ್ದಾರೆ. ಎಲ್ಲಿ ಮತ್ತೆ ಹೇಗೆ ಹುಟ್ಟುತ್ತೆ ಅಂತ ಹೇಳಿ ಇಲ್ಲಿವರೆಗೂ ಪರೀಕ್ಷಿಸಲಿಕ್ಕೆ ಸಾಧ್ಯನೇ ಆಗಿಲ್ಲ. ಯಕ್ಷ ಪ್ರಶ್ನೆ ಆಗಿದೆ. ಜೊತೆಗೆ ಕೋಲಾರದಾದ್ಯಂತ ಬರ ಬಂದರೂ ಕೂಡ ಇಲ್ಲಿ ಕುಡಿಯೋ ನೀರಿಗೆ ಸಮಸ್ಯೆ ಇಲ್ಲ. ಇಲ್ಲಿಂದ ಹಿಡ್ಕೊಂಡು ಹೋಗೋರು ತುಂಬಾ ಜನ ಇರ್ತಾರೆ. ಜೊತೆಗೆ ಇಲ್ಲಿನ ಪರಿಸರವನ್ನ ನೋಡ್ಲಿಕ್ಕೆ ಅರಣ್ಯ ಇಲಾಖೆ ಟ್ರೆಕ್ಕಿಂಗ್ ಅನ್ನ ಆಯೋಜಿಸುತ್ತೆ. ಅದನ್ನ ಬುಕ್ಕಿಂಗ್ ಮಾಡ್ಕೊಂಡು ನೀವು ಹೋಗಿ ಎಂಜಾಯ್ ಮಾಡ್ಬೋದು. ಇಲ್ಲಿನ ಅದ್ಭುತ ಪರಿಸರದ ವಿಡಿಯೋವನ್ನ ಈ ಮುಂಚೆ ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ, ನೀವು ನೋಡ್ಬೋದು.
ಸ್ನೇಹಿತರೆ, ನಮ್ಮ ಮುಂದಿನ ತಾಣ ಕೋಟಿಲಿಂಗೇಶ್ವರ. ಕೋಟಿಲಿಂಗೇಶ್ವರದಿಂದ ಅಂತರಗಂಗೆಗೆ 32 ಕಿಲೋಮೀಟರ್ ಇದೆ. ಸುಮಾರು 1 ಗಂಟೆ ಪ್ರಯಾಣ ಆಗುತ್ತೆ. ಕೋಲಾರ ಬೇತಮಂಗಲ ರೋಡಲ್ಲಿ ಬಂದು ರೆಡ್ಡಿಹಳ್ಳಿ ರಸ್ತೆಯಲ್ಲಿ ಬಂದರೆ ತುಂಬ ಹತ್ರ ಆಗುತ್ತೆ. ಕಾರ್ ಪಾರ್ಕಿಂಗಿಗೆ ಇಲ್ಲಿ ಜಾಗ ಇದೆ. ಇದೊಂದು ಪ್ರಸಿದ್ಧ ಪ್ರವಾಸಿ ತಾಣ ಆಗೋಗಿದೆ. ಕೋಟಿಲಿಂಗಗಳಿಗಿಂತಲೂ ಕಡಿಮೆ ಇರುವಂತಹ ಈ ಜಾಗದಲ್ಲಿ ಹೆಜ್ಜೆ ಹೆಜ್ಜೆಗೂ ಹಲವಾರು ದೇವಸ್ಥಾನಗಳಿದ್ದಾವೆ. ಎಲ್ಲ ದೇವರುಗಳನ್ನು ಇಲ್ಲಿ ನೋಡ್ಬೋದು, ಆದರೆ ಹೆಜ್ಜೆ ಹೆಜ್ಜೆಗೂ ಹಣ ಕೊಡಬೇಕು. ಇಲ್ಲಿರುವಂತಹ ಎಲ್ಲ ಲಿಂಗಗಳನ್ನು ಕಣ್ಣಾಡಿಸ್ಕೊಂಡು ಬರಬೇಕಂದ್ರೆ ಅರ್ಧ ದಿನ ಬೇಕು. ಆದರೆ 1ರಿಂದ 1.5 ಗಂಟೆಯಲ್ಲಿ ಎಲ್ಲ ನೋಡ್ಕೊಂಡು ಹೊರಗಡೆ ಬರ್ಬೋದು. ಈಗಾಗಲೇ 3 ಗಂಟೆ ಆಗಿದೆ. ನಮ್ಮ ಮುಂದಿನ ಪ್ರಯಾಣ ಅವನಿ ಬೆಟ್ಟ. ಸ್ನೇಹಿತರೆ, ಇದು ವಿಶೇಷವಾದ ಬೆಟ್ಟ. ಕೋಟಿಲಿಂಗದಿಂದ 18 ಕಿಲೋಮೀಟರ್ ಇರುವಂತಹ ಇದು ಸುಮಾರು 3/4 ಗಂಟೆ ಬೇಕು. ಕಡಿರೇಗೌಡನ ಕೋಟೆ ಯಲಗೊಂಡನಹಳ್ಳಿ ಮುಖಾಂತರ ಹೋದ್ರೆ ಹತ್ರ ಆಗುತ್ತೆ. ಯುವಕರಾದರೆ ಹತ್ತಿಳಿಲಿಕ್ಕೆ 2 ಗಂಟೆ ಸಾಕು. ವಯಸ್ಸಾದವರು ಮಕ್ಕಳಿದ್ರಂತೂ ಅರ್ಧ ದಿನ ಬೇಕು. ಇಲ್ಲಿನ ವಿಶೇಷತೆಗಳಿಗೇನು ಕಡಿಮೆ ಇಲ್ಲ. ಮೊದಲಿಗೆ ಕಮಾನು ಸಿಗುತ್ತೆ. ಅಲ್ಲಿಂದ ಮುಂದೆ ಹೋದರೆ ಲವ ಕುಶರು ಯುದ್ಧ ಮಾಡ್ತಿದ್ದಾಗ ಸೀತಾಮಾತೆ ಕುಳಿತು ನೋಡುತ್ತಿದ್ದಂತಹ ಕಲ್ಲನ್ನು, ಹನುಮಂತ ಜೋಡಿಸಿದ್ದ ಕಲ್ಲನ್ನು ನೀವು ನೋಡ್ಬೋದು. ಅಲ್ಲಿಂದ ಮುಂದೆ ಹೋದರೆ ಪಾಂಡವರು ಪ್ರತಿಷ್ಠಾಪಿಸಿರುವಂತಹ ಲಿಂಗಗಳು, ವಾಲ್ಮೀಕಿ ಗುಡಿ, ಲವಕುಶರ ಜನ್ಮಸ್ಥಳ. ಮತ್ತೊಂದು ವಿಶೇಷ, ಇಂದಿಗೂ ಕೌತುಕದ ಜಾಗ ಸೀತಾಮಾತೆಯ ಅಡುಗೆ ಮನೆ. ಅದರಲ್ಲಿರುವಂತಹ ಪಾತ್ರೆಗಳು ಇಂದಿಗೂ ಬಡಿದ್ರೆ ಶಬ್ದ ಬರ್ತದೆ. ಆ ಪಾತ್ರೆಗಳನ್ನು ಯಾರೂ ತುಳಿಬಾರ್ದು ಅಂತೇಳಿ ಭಗವಂತ ಅಂದರೆ ಹನುಮಂತ ತಿರುವಿ ಹಾಕಿರೋದೇ ಅಲ್ಲಿ ವಿಶೇಷ. ನಿಮ್ಮ ತಲೆಯ ಮೇಲೆ ಪಾತ್ರೆಗಳನ್ನು ನೋಡ್ಬೋದು ಇವತ್ತು ಕೂಡ. ಅಲ್ಲಿಂದ ಮುಂದೆ ಬಂದರೆ ಶ್ರೀರಾಮನ ಅಶ್ವಮೇಧ ಯಾಗದ ಕುದುರೆಯನ್ನು ಲವಕುಶರು ಕಟ್ಟಿದ ಜಾಗ ನೋಡ್ಬೋದು. ಲವಕುಶರಿಗೆ ಪಾಠ ಮಾಡುತ್ತಿದ್ದಂತಹ ಜಾಗ, ಅಂತರಗಂಗೆ, ಪುರಾಣದ ಶಾಸನಗಳು ಸಿಗುತ್ತವೆ. ಕಾಡಿನ ಮಧ್ಯೆ ಕಡಿದಾದ ಬೆಟ್ಟವನ್ನು ನೀವು ಹತ್ತಿ ಮುಂದೆ ಹೋದರೆ ಸೀತಾಪಾರ್ವತಿಯ ದೇವಸ್ಥಾನ ಸಿಗುತ್ತೆ. ಬೆಟ್ಟದ ಮೇಲಿನ ಸುಂದರವಾದ ಜಾಗಗಳು, ಮಕ್ಕಳಾಗದಿರುವಂತಹ ಹೆಣ್ಣು ಮಕ್ಕಳು ತಾಯಿಯನ್ನು ಸ್ಮರಣೆ ಮಾಡಿಕೊಂಡು ಬೆಟ್ಟದ ಗಾತ್ರದ ಬಂಡೆಯ ಕೆಳಗಡೆ ಉರುಳು ಸೇವೆ ಮಾಡಿದರೆ ಫಲ ದೊರೆಯುತ್ತದೆನ್ನುವಂತಹ ಬಂಡೆಗಳ ಕೆಳಗಡೆ ಉರುಳು ಸೇವೆ ಮಾಡಿದರೆ ಮೈ ಜುಮ್ಮನ್ನಿಸ್ತದೆ. ಸನಾತನಿಗಳಾದ ನಾವು ಜೀವನದಲ್ಲಿ ಒಂದ್ಸಾರಿನಾದರೂ ಇಲ್ಲಿಗೆ ಬರಲಿಲ್ಲ ಅಂದರೆ ಜೀವನ ವ್ಯರ್ಥ ಅನಿಸುತ್ತೆ. ರಾಮಾಯಣ ಮಹಾಭಾರತದ ಎಲ್ಲ ಕುರುಹುಗಳನ್ನು ನೋಡಿಕೊಂಡು ಕೆಳಗಡೆ ಬಂದರೆ ಇತಿಹಾಸ ಪ್ರಸಿದ್ಧ ಶ್ರೀರಾಮ ಲಕ್ಷ್ಮಣ ಭರತ ಶತ್ರುಘ್ನ ಮತ್ತು ಪಾಂಡವರೈವರು ಸ್ಥಾಪಿಸಿದ ಲಿಂಗಗಳ ದೇವಸ್ಥಾನಗಳನ್ನು ಕಣ್ತುಂಬ್ಕೋಬೋದು. ಕನ್ನಡ, ತೆಲುಗು, ತಮಿಳು ಶಾಸನಗಳನ್ನು ಓದಬಹುದು. ಅಬ್ಬಾ, ಈ ದೇವಸ್ಥಾನವನ್ನು ನೋಡೋದೇ ಒಂದು ಅದ್ಭುತ. ಈ 6 ಪ್ರವಾಸಿ ತಾಣಗಳನ್ನು ನೋಡಿದ ಅನುಭವ ಮತ್ತು ಪ್ರಯಾಣ ಅದು ಒಂದೇ ದಿವಸದಲ್ಲಿ ತುಂಬ ಅದ್ಭುತವಾಗಿತ್ತು. ಮತ್ತೆ ಕಾಲಿಗೆ ಚಕ್ರ ಕಟ್ಕೊಂಡು ಕೆಲಸಕ್ಕೆ ಹೋಗ್ಬೇಕು ಅನ್ನೋದು ಚಿಂತೆ, ಟ್ರಾಫಿಕ್ಕು, ಟಾರ್ಚರು, ಟೆನ್ಷನ್ನು, ಟಾರ್ಗೆಟ್ಟು, ಹೊಗೆ ಕುಡಿದು ಹೊಗೆ ಆಡ್ಸ್ಕೊಳ್ಳೋದೇ ಬೆಂಗಳೂರು ಜೀವನ. ಸ್ನೇಹಿತರೆ, ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ನೀವು ಹೋಗಿ ಬನ್ನಿ ಮತ್ತು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.